ನನ್ನ ವಿಡಿಯೋ ಸ್ವಲ್ಪ ಲೆಂತಿ ಆಗಿರುತ್ತೆ, ಯಾಕಂದ್ರೆ ನಾನು ಪ್ರತಿಯೊಂದು ವಿಷಯನೂ ಕಾರಣ ಸಹಿತವಾಗಿ ಉತ್ತರಿಸಿರ್ತೀನಿ. ನೀವ್ ಅದನ್ನ ಪೂರ್ತಿಯಾಗಿ ನೋಡಿದ್ರೆ ಏನಕ್ಕೆ ಅಂತ ನಿಮ್ಗೂ ಕೂಡ ಅರ್ಥ ಆಗುತ್ತೆ. ನಾನು ಇವತ್ ನಿಮ್ಗೆ ಬಿಪಿನ ಕಂಟ್ರೋಲ್ ಮಾಡುವಂತಹ ಆಹಾರ ಪದಾರ್ಥಗಳು ಅಂದ್ರೆ ಪ್ರತಿದಿನ ನಾವು ಮನೆಯಲ್ಲಿ ಈ ಆಹಾರ ಪದಾರ್ಥಗಳನ್ನ ಬಳಸೇ ಬಳಸ್ತೀವಿ. ಆ ಆಹಾರ ಪದಾರ್ಥಗಳು ಯಾವುದು, ಆ ಆಹಾರ ಪದಾರ್ಥಗಳನ್ನ ನಾವು ಉಪಯೋಗಿಸ್ಕೊಂಡು ಹೇಗೆ ನಮ್ ಬಿಪಿನ ಕಂಟ್ರೋಲ್ ಮಾಡ್ಕೊಳ್ಬಹುದು ಅಂತ ತಿಳಿಸ್ಕೊಡ್ತೀನಿ. ಇದು ಬಿಪಿ ಇರೋರ್ಗ್ ಮಾತ್ರ ಅಲ್ಲ, ಬಿಪಿ ಇಲ್ದಾನೆ ನಾರ್ಮಲ್ ಆಗಿರೋರ್ಗು ಕೂಡ, ಮತ್ತೆ ನೀವು ಡಯಟ್ ಮಾಡ್ತಿರೋರು ಕೂಡ ಇದನ್ನ ನಿಮ್ಮ ಆಹಾರದಲ್ಲಿ ಇನ್ಕ್ಲೂಡ್ ಮಾಡ್ಕೊಂಡ್ರೆ ನೀವು ಫ್ಯೂಚರ್ ಅಲ್ಲಿ ಬಿಪಿ ಬರೋದನ್ನ ತಡಿಬಹುದು. ನಾನು ನಮ್ ಚಾನೆಲ್ ನಲ್ಲಿ ಒಂದ್ ಕುಟುಂಬ ಸದಸ್ಯರಿಗೆ ಎಲ್ಲರಿಗೂ ಬೇಕಾದಂತ ಆರೋಗ್ಯ ಮಾಹಿತಿಗಳನ್ನ ಕೊಡ್ತಾ ಇದ್ದೀನಿ. ನಿಮ್ಮ ಎಲ್ಲರ ಪ್ರೀತಿ ಸಪೋರ್ಟ್ ಇಂದ ನನ್ ಚಾನಲ್ ಮಾನಿಟೈಸೇಷನ್ ಆಗಿದೆ. ನಾನು ನಿಮ್ಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೀನಿ.
ಬೀಟ್ರೂಟಲ್ಲಿ ನೈಟ್ರೇಟು ತುಂಬ ಇರುತ್ತೆ. ಈ ನೈಟ್ರೇಟು ನಮ್ಮ ದೇಹದಲ್ಲಿ ನೈಟ್ರಿಕ್ ಆಸಿಡ್ ಆಗಿ ಕನ್ವರ್ಟ್ ಆಗುತ್ತೆ. ಈ ನೈಟ್ರಿಕ್ ಆಸಿಡು ನಮ್ಮ ದೇಹದಲ್ಲಿ ರಕ್ತನಾಳಗಳು ರಿಲ್ಯಾಕ್ಸ್ ಆಗುವಂತೆ ಮಾಡಿ ಸಿಸ್ಟೋಲಿಕ್ BP ಮತ್ತು ಡಯಾಸ್ಟೋಲಿಕ್ BP ಎರಡು ಕೂಡ ನಾರ್ಮಲ್ ಆಗಿರುವಂತೆ ಮಾಡುತ್ತೆ. ಈ ಸಿಸ್ಟೋಲಿಕ್ BP ಮತ್ತು ಡಯಾಸ್ಟೋಲಿಕ್ BP ಅಂದರೆ ಏನು ಅಂತ ಕೇಳೋದಾದ್ರೆ, ನಾವು BP reading ಮಾಡುವಾಗ 120/80 ಅಂತ ರೀಡ್ ಮಾಡ್ತೀವಿ. ಅದರಲ್ಲಿ 120ನ ಸಿಸ್ಟೋಲಿಕ್ ಅಂತ ಕರಿತೀವಿ, 80ನ ಡಯಾಸ್ಟೋಲಿಕ್ ಅಂತ ಕರಿತೀವಿ. ಈ ಎರಡನ್ನೂ ಕೂಡ ಬೀಟ್ರೂಟು ನಾರ್ಮಲ್ ಆಗಿರುವಂತೆ ನೋಡ್ಕೊಳ್ಳುತ್ತೆ. ಮತ್ತೆ ನಾವು 250 ml beetroot ಜ್ಯೂಸ್ನ ಕುಡಿದ ಅರ್ಧ ಗಂಟೆ 3 ಅವರ್ಸ್ ಆದಮೇಲೆ ನಮ್ಮ BP normal ಆಗಿರುತ್ತೆ. ಈಗ ನಿಮ್ಮ ಕ್ವಶನ್ ಏನು ಅಂತಂದ್ರೆ, ನಾವು ಬೀಟ್ರೂಟ್ ಜ್ಯೂಸು ಅಥವಾ ಬೀಟ್ರೂಟ್ ಪಲ್ಯನ ಯಾವಾಗ ತಿನ್ಬೇಕು ಮತ್ತೆ BP ಮಾತ್ರೆನ ಯಾವಾಗ ಕುಡಿಬೇಕು ಅಂತ. ನಾವು ಬೆಳಗಿನ ಹೊತ್ತು ಬೀಟ್ರೂಟ್ ಜ್ಯೂಸ್ನ ಕುಡಿದಾಗ ಸಂಜೆ BP ಮಾತ್ರೆನ ತಗೋಬೇಕಾಗುತ್ತೆ. ಮತ್ತೆ ಸಂಜೆ ನಾವೇನಾದ್ರೂ ಬೀಟ್ರೂಟ್ ಜ್ಯೂಸ್ನ ಕುಡಿದ್ರೆ ಬೆಳಿಗ್ಗೆ BP ಮಾತ್ರೆನ ತಗೋಬೇಕಾಗುತ್ತೆ. ಬೀಟ್ರೂಟ್ ಜ್ಯೂಸು ಮತ್ತೆ BP ಮಾತ್ರೆ ಎರಡರ ನಡುವಿನ ಅಂತರ 8 ಗಂಟೆಗಳ ಅಷ್ಟು ಅಂತರ ಇರಬೇಕಾಗುತ್ತೆ.
ಪಾಲಕ್ ಸೊಪ್ಪನ್ನ ನಮ್ ದೈನಂದಿನ ಆಹಾರದಲ್ಲಿ ನಾವು ಬಳಸೇ ಬಳಸ್ತೀವಿ. ಪಾಲಕ್ ಸೊಪ್ಪಲ್ಲಿ ಪೊಟ್ಯಾಷಿಯಮು, ಮೆಗ್ನೀಷಿಯಮು ಮತ್ತೆ ನೈಟ್ರೇಟ್ಸ್ ಇರುತ್ತೆ. ಈ ಮೂರು ಕಾಂಪೋನೆಂಟ್ಸ್ ನಮ್ ದೇಹದ ರಕ್ತನಾಳಗಳು ವಿಕಸಿತವಾಗುವಂತೆ ಮಾಡುತ್ತೆ. ಇದರಿಂದ ನಮ್ ದೇಹದಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿ ಆಗಿ ನಮ್ ದೇಹದ ಎಲ್ಲಾ ಭಾಗಗಳಿಗೂ ಆಕ್ಸಿಜನೇಷನ್ ತುಂಬಾ ಚೆನ್ನಾಗಿ ಆಗುತ್ತೆ. ಮತ್ತೆ ಪಾಲಕ್ ಸೊಪ್ಪಲ್ಲಿ ಇರುವಂತಹ ಮೆಗ್ನೀಷಿಯಮ್ ನಮ್ ದೇಹದಲ್ಲಿರುವ ಎಕ್ಸೆಸ್ ಸೋಡಿಯಂನ ಹೊರ ಹಾಕೋದ್ರಿಂದ ನಮ್ ದೇಹದಲ್ಲಿ ಬ್ಲಡ್ ಪ್ರೆಷರ್ ನಾರ್ಮಲ್ ಆಗಿರುವಂತೆ ನೋಡ್ಕೊಳ್ಳುತ್ತೆ. ಪಾಲಕ್ ಸೊಪ್ಪಲ್ಲಿರುವ ಪೊಟ್ಯಾಷಿಯಮ್ ನಮ್ ದೇಹದಲ್ಲಿರುವ ಎಕ್ಸೆಸ್ ಸೋಡಿಯಂನ ಹೊರ ಹಾಕೋದ್ರಿಂದ ನಮ್ ದೇಹದಲ್ಲಿ ಬ್ಲಡ್ ಪ್ರೆಷರ್ ನಾರ್ಮಲ್ ಆಗಿರುವಂತೆ ನೋಡ್ಕೊಳ್ಳುತ್ತೆ. ಈ ಬ್ರೋಕೋಲಿನ ನಾವು anti oxidants, potassium, vitamin C ಮತ್ತೆ ಫೈಬರ್ ನಿಂದ ತುಂಬಿರುವ ಒಂದು ಪವರ್ ಹೌಸ್ ಅಂತಾನೆ ಹೇಳ್ಬೋದು. ಮತ್ತೆ ಈ ಬ್ರೋಕೋಲಿನಲ್ಲಿ ಸಲ್ಫರಾಫೇನ್ ಅನ್ನೋ ಒಂದು ಕಂಟೆಂಟ್ ಇದೆ. ಈ ಸಲ್ಫರಾಫೇನು ನಮ್ ದೇಹದಲ್ಲಿ ರಕ್ತನಾಳಗಳು ವಿಕಸಿತ ಮತ್ತು ಸಂಕುಚಿತವಾಗುವಂತೆ ಮಾಡುತ್ತೆ. ಅಂದ್ರೆ ಕನ್ಸ್ಟ್ರಿಕ್ಷನ್ ಮತ್ತೆ ರಿಲ್ಯಾಕ್ಸೇಷನ್ ಅಂತ ಹೇಳ್ತೀವಿ. ಆಗುವಂತೆ ಮಾಡೋದ್ರಿಂದ ನಮ್ ದೇಹದ ರಕ್ತನಾಳಗಳೇ ರಕ್ತ ಸಂಚಾರ ಸರಾಗವಾಗಿ ಆಗುವಂತೆ ಮಾಡುತ್ತೆ. ಮತ್ತೆ ಇದು ನಮ್ ದೇಹದಲ್ಲಿ ಆಕ್ಸಿಡೇಟಿವ್ ಸ್ಟ್ರೆಸ್ ನ ಕಡಿಮೆ ಮಾಡುತ್ತೆ. ನಮ್ ದೇಹದಲ್ಲಿ ಆಕ್ಸಿಡೇಟಿವ್ ಸ್ಟ್ರೆಸ್ ಜಾಸ್ತಿ ಇದ್ರೆ ಕೊಲೆಸ್ಟ್ರಾಲ್ ದೇಹದಲ್ಲಿ ಜಾಸ್ತಿ ಆಗುತ್ತೆ. ಈ ಬ್ರೋಕೋಲಿನಲ್ಲಿ ಆಕ್ಸಿಡೇಟಿವ್ ಸ್ಟ್ರೆಸ್ ನ ಕಡಿಮೆ ಮಾಡೋ ಗುಣ ಇರೋದ್ರಿಂದ ನಮ್ ದೇಹದಲ್ಲಿ ಕೊಲೆಸ್ಟ್ರಾಲ್ ನ ಕಂಟ್ರೋಲ್ ಮಾಡಿ BP normal ಆಗಿರುವಂತೆ ನೋಡ್ಕೊಳ್ಳುತ್ತೆ. ನೀವು ಈ ವಿಡಿಯೋನ ನೋಡುವಾಗ ಮೇಲ್ಗಡೆ I button ಬರುತ್ತೆ, ಅಂದ್ರೆ ಕಣ್ಣಿನ ಚಿತ್ರ ಇರುವಂತದ್ದು. ಆ ಬಟನ್ ನೀವು ಪ್ರೆಸ್ ಮಾಡಿದ್ರೆ ಇದಕ್ಕೆ ರಿಲೇಟೆಡ್ ಆಗಿರುವಂತಹ ವಿಡಿಯೋ ಹಾಕಿರ್ತೀನಿ, ಆ ವಿಡಿಯೋನು ಕೂಡ ನೀವು ನೋಡಬಹುದು. ಇನ್ನು ಕ್ಯಾರೆಟ್ ನಲ್ಲಿ 142 mg potassium ಇರುತ್ತೆ, carotenoids, vitamin A, vitamin C ಇರುತ್ತೆ. ಇದೆಲ್ಲ ನಮ್ ಹೃದಯದ ಆರೋಗ್ಯನ ಚೆನ್ನಾಗಿ ಕಾಪಾಡುತ್ತೆ. ಮತ್ತೆ ಇದ್ರಲ್ಲಿ ಇರುವಂತಹ ವಿಟಮಿನ್ ಸಿ ನಮ್ ಕರುಳಿನಲ್ಲಿ ಎಕ್ಸೆಸ್ ಕೊಲೆಸ್ಟ್ರಾಲ್ ಅಬ್ಸರ್ವ್ ಮಾಡ್ಕೊಳ್ಳೋದು ತಡೆಯುತ್ತೆ. ಮತ್ತೆ ನಮ್ಮ ಕರುಳಿನಲ್ಲಿ ಪಚನ ಕ್ರಿಯೆ ಸರಿಯಾಗಿ ಆಗುವಂತೆ ಮಾಡುತ್ತೆ. ಈ ಕ್ಯಾರೆಟ್ ನಲ್ಲಿರುವ ಕ್ಲೋರೋಜೆನಿಕ್, ಕೆಫಿಕ್ ಆಸಿಡ್, ಫೆನಾಲಿಕ್ ಕಾಂಪೌಂಡ್ಸ್ ಮತ್ತೆ ಪಿ ಕೊಮರಿನ್ ಇವು ರಕ್ತನಾಳಗಳು ರಿಲ್ಯಾಕ್ಸ್ ಆಗುವಂತೆ ಮಾಡುತ್ತೆ. ಮತ್ತೆ ರಕ್ತನಾಳಗಳಲ್ಲಿ ಒತ್ತಡನ ಕಡಿಮೆ ಮಾಡುತ್ತೆ, ಅಂದ್ರೆ ರೆಸಿಸ್ಟೆನ್ಸ್ ನ ಕಡಿಮೆ ಮಾಡೋದ್ರಿಂದ high blood pressure ಕಡಿಮೆ ಆಗುತ್ತೆ. ಈ ಕ್ಯಾರೆಟ್ ನ ಬೇಯಿಸಿ ತಿನ್ನೋದಕ್ಕಿಂತ ಹಸಿ ಕ್ಯಾರೆಟ್ ನ ತಿಂದ್ರೆ ಕ್ಯಾರೆಟ್ ನಿಂದ ಸಿಗುವ ಎಲ್ಲಾ ಪೋಷಕಾಂಶಗಳು ನಮ್ ದೇಹಕ್ಕೆ ಸಿಗುತ್ತೆ. ಇನ್ನು ಬೀನ್ಸ್ ನಲ್ಲಿ ಪೊಟ್ಯಾಸಿಯಂ ಹೇರಳವಾಗಿರುತ್ತೆ. ಇದು ನಮ್ ಹೃದಯದ ಆರೋಗ್ಯಕ್ಕೆ ಬಹಳ ಒಳ್ಳೇದು. ಮತ್ತೆ ಇದು ನಮ್ ದೇಹದಲ್ಲಿ ಜಾಸ್ತಿ ಇರುವಂತಹ ಎಕ್ಸೆಸ್ ಸೋಡಿಯಂನ ರಿಮೂವ್ ಮಾಡೋದ್ರಿಂದ BP ನ ಕಂಟ್ರೋಲ್ ನಲ್ಲಿ ಇರುವಂತೆ ನೋಡ್ಕೊಳ್ಳುತ್ತೆ. ಮತ್ತೆ ಬೀನ್ಸ್ ನಲ್ಲಿ ನಾರಿನಂಶ ಜಾಸ್ತಿ ಇರೋದ್ರಿಂದ ಇದು ನಮ್ ದೇಹದಲ್ಲಿ ಕೊಲೆಸ್ಟ್ರಾಲ್ ಸಮತೋಲನದಲ್ಲಿರುವಂತೆ ನೋಡ್ಕೊಳ್ಳುತ್ತೆ. ಮತ್ತೆ ಇದ್ರಲ್ಲಿ ಇರುವಂತಹ ಆಂಟಿ ಆಕ್ಸಿಡೆಂಟ್ಸ್ ನಮ್ ದೇಹದಲ್ಲಿ ಆಕ್ಸಿಡೇಟಿವ್ ಸ್ಟ್ರೆಸ್ ನ ಕಡಿಮೆ ಮಾಡುತ್ತೆ. ನಾವು ಮನೆಯಲ್ಲಿ ಪ್ರತಿದಿನ ಒಂದಲ್ಲ ಒಂದ್ ಅಡ್ಗೆಗೆ ಬೆಳ್ಳುಳ್ಳಿನ ಬಳಸೇ ಬಳಸ್ತೀವಿ. ನಾವು ಬೆಳ್ಳುಳ್ಳಿನ ಕಿವುಚಿದಾಗ ಅಥವಾ ಕಟ್ ಮಾಡಿದಾಗ ಆಲಿಸಿನ್ ಅನ್ನೋ ಒಂದು ಪ್ರಾಡಕ್ಟ್ ಬರುತ್ತೆ. ಇದು ಹೃದಯದ ಆರೋಗ್ಯಕ್ಕೆ ಬಹಳ ಒಳ್ಳೇದು. ಮತ್ತೆ ಇದು ಆಂಜಿಯೋಟೆನ್ಸಿನ್ 2 ಹಾರ್ಮೋನ್ ಪ್ರೊಡಕ್ಷನ್ ಕಡಿಮೆ ಮಾಡುತ್ತೆ. ಈ ಆಂಜಿಯೋಟೆನ್ಸಿನ್ 2 ಹಾರ್ಮೋನ್ ಏನ್ ಮಾಡುತ್ತೆ ಅಂದ್ರೆ ನಮ್ ದೇಹದಲ್ಲಿ ರಕ್ತನಾಳಗಳು ಸಂಕುಚಿತ ಆಗುವಂತೆ ಮಾಡಿ BP ನ ರೈಸ್ ಮಾಡುತ್ತೆ. ಈ ಬೆಳ್ಳುಳ್ಳಿಯಲ್ಲಿರುವ ಆಲಿಸಿನ್ ನೈಟ್ರಿಕ್ ಆಸಿಡ್ ನ ಉತ್ಪತ್ತಿ ಚೆನ್ನಾಗಿ ಆಗುವಂತೆ ಮಾಡಿ ದೇಹದ ರಕ್ತನಾಳಗಳು ರಿಲ್ಯಾಕ್ಸ್ ಆಗುವಂತೆ ಮಾಡೋದ್ರಿಂದ ನಮ್ ದೇಹದಲ್ಲಿ BP control ಬರುವಂತೆ ಮಾಡುತ್ತೆ. ಕ್ರಾನಿಕ್ ಇನ್ಫ್ಲಮೇಷನ್, ಇದನ್ನ ಕನ್ನಡದಲ್ಲಿ ಉರಿಯೂತ ಅಂತ ಕರಿತೀವಿ. ಇದು ನಮ್ ದೇಹದಲ್ಲಿ BP ನ ಜಾಸ್ತಿ ಮಾಡುತ್ತೆ. ಬೆಳ್ಳುಳ್ಳಿಯಲ್ಲಿರುವಂತ ಆಂಟಿ ಆಕ್ಸಿಡೆಂಟ್ಸ್ ಮತ್ತೆ ಆಂಟಿ ಇನ್ಫ್ಲಮೇಟರಿ ಗುಣ ನಮ್ ದೇಹದಲ್ಲಿರುವ ರಕ್ತನಾಳಗಳು ಆಕ್ಸಿಡೇಟಿವ್ ಸ್ಟ್ರೆಸ್ ಮತ್ತು ಇನ್ಫ್ಲಮೇಷನ್ ಇಂದ ಪ್ರೊಟೆಕ್ಟ್ ಮಾಡಿ ನಮ್ ದೇಹದಲ್ಲಿ BP ಜಾಸ್ತಿ ಆಗದಂತೆ ನೋಡ್ಕೊಳ್ಳುತ್ತೆ. ರಿಡಕ್ಷನ್ ಆಫ್ ಬ್ಲಡ್ ಕ್ಲಾಟಿಂಗ್, ಅಂದ್ರೆ ಬೆಳ್ಳುಳ್ಳಿನಲ್ಲಿ ಆಂಟಿಥ್ರೋಂಬೋಟಿಕ್ ಅನ್ನೋ ಪ್ರಾಪರ್ಟಿ ಇರುತ್ತೆ. ಇದು ರಕ್ತ ಹೆಪ್ಪುಗಟ್ಟೋದನ್ನ ತಡೆಗಟ್ಟಿ ರಕ್ತ ಸಂಚಾರ ರಕ್ತನಾಳಗಳಲ್ಲಿ ಚೆನ್ನಾಗಾಗುವಂತೆ ಮಾಡೋದ್ರಿಂದ ಇದು ಬಿಪಿನ ಕಂಟ್ರೋಲ್ ನಲ್ಲಿ ಇಡುತ್ತೆ, ಮತ್ತೆ ಹಾರ್ಟ್ ಅಟ್ಯಾಕ್, ಸ್ಟ್ರೋಕ್ ಆಗೋದನ್ನ ತಡೆಗಟ್ಟುತ್ತೆ. ಹಾಗೆ ನಂದು ಇನ್ನೊಂದ್ ಚಾನಲ್ ಇದೆ, ಇಂದ್ರಾಣಿ ಧ್ರುವಾಸ್ ಅಂತ, ಅಂದ್ರೆ SS ಬರುತ್ತೆ ಅದ್ರಲ್ಲಿ. ಈ ಚಾನೆಲ್ ಕೂಡ ನೀವು ಸಬ್ಸ್ಕ್ರೈಬ್ ಮಾಡ್ಕೋಬಹುದು. ಇದ್ರಲ್ಲೂ ಕೂಡ ನಾನು ಆರೋಗ್ಯಕ್ಕೆ ಸಂಬಂಧಪಟ್ಟ ಮಾಹಿತಿಗಳನ್ನ ಕೊಟ್ಟಿದ್ದೀನಿ.
ಕೆಲವರಿಗೆ ಸಿಸ್ಟೋಲಿಕ್ BP normal ಇರುತ್ತೆ, ಡಯೋಸ್ಟೋಲಿಕ್ BP ಜಾಸ್ತಿ ಇರುತ್ತೆ, ಕಂಟ್ರೋಲ್ಗೆ ಬರಲ್ಲ. ಅಂಥವರು ಬೆಳ್ಳುಳ್ಳಿನ ಸೇವಿಸೋದು ತುಂಬ ಒಳ್ಳೆಯದು. ಈ ಬೆಳ್ಳುಳ್ಳಿ ಸಿಸ್ಟೋಲಿಕ್ BP ಮತ್ತು ಡಯೋಸ್ಟೋಲಿಕ್ BP ಎರಡನ್ನೂ ಕೂಡ ನಾರ್ಮಲ್ ಆಗಿರುವಂತೆ ನೋಡ್ಕೊಳ್ಳುತ್ತೆ. ಇನ್ನು ಯಾವ್ಯಾವ ಫುಡ್ನ ನಾವು ಅವಾಯ್ಡ್ ಮಾಡಬೇಕು ಅಂದರೆ ಸಾಲ್ಟಿ ಫುಡ್ಸು. ಅಂದರೆ ಒಬ್ಬ ಮನುಷ್ಯಂಗೆ ಪ್ರತಿದಿನ 3.5 ಗ್ರಾಮು ಉಪ್ಪು ಸಾಕು. ಅಂದರೆ ನಮಗೆಲ್ಲ ನಾವು ಸೇವಿಸುವಂತಹ ತಿಂಡಿನಲ್ಲಿ, ಊಟದಲ್ಲಿ, ಸಾಂಬಾರು, ಪಲ್ಯ ಇಂಥದ್ರಲ್ಲೆಲ್ಲ ನಾವು 3.5 ಗ್ರಾಮಷ್ಟು ಒಂದಿನಕ್ಕೆ ಸೇವಿಸ್ಬೇಕು. ಆದರೆ ಆಲ್ರೆಡಿ ನಾವೀಗ 6.5ರಿಂದ 7-8 ಗ್ರಾಮಷ್ಟು ಎಲ್ಲದರಿಂದನೂ ಕನ್ಸ್ಯೂಮ್ ಮಾಡ್ತಾ ಇದ್ದೀವಿ. ಅದು 10 ಗ್ರಾಮ್ ಮೇಲೆ ಹೋದರೆ ನಮಗೆ BP ಬರೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾವು ಆದಷ್ಟು ಸಾಲ್ಟಿ ಫುಡ್ಸ್ಗಳನ್ನ ಅವಾಯ್ಡ್ ಮಾಡೋದು ತುಂಬ ಒಳ್ಳೆಯದು. ಇನ್ನು ಕೆಲವ್ರಿಗೆ ಈವ್ನಿಂಗ್ ಆದಮೇಲೆ ಸ್ನ್ಯಾಕ್ಸ್ ತಿನ್ನಬೇಕು ಅನಿಸ್ತಾ ಇರುತ್ತೆ. ಈ ಪಾನಿಪುರಿ, ಮಸಾಲೆ ಪುರಿ, ಗೋಬಿ ಮಂಚೂರಿ, ಬಜ್ಜಿ, ಬೋಂಡ ಇದರಲ್ಲೆಲ್ಲ ಇದೆಲ್ಲ ಸಾಲ್ಟ್ ಇರುವಂತಹ ಫುಡ್ಸು. ಇದರಲ್ಲೆಲ್ಲ ಸಾಲ್ಟು ಜಾಸ್ತಿ ಇರುತ್ತೆ. ನಾವು ಆಲ್ರೆಡಿ ಮನೆಯಲ್ಲೇ ತಿಂದಿರೋ ಫುಡ್ಡಲ್ಲೇ ನಮಗೆ ಪ್ರತಿದಿನ 6.5ರಿಂದ 7 ಗ್ರಾಮ್ನಷ್ಟು ಸಾಲ್ಟು ನಮ್ಮ ದೇಹ ಸೇರಿರುತ್ತೆ. ಇನ್ನು ಎಕ್ಸೆಸ್ ಆಗಿ ನಾವು ಈವ್ನಿಂಗ್ ಸ್ನ್ಯಾಕ್ಸ್ ತಿನ್ನೋದ್ರಿಂದನೂ ಕೂಡ ಇನ್ನೂ ಸಾಲ್ಟ್ನ ಪ್ರಮಾಣ ಜಾಸ್ತಿ ಆಗೋದ್ರಿಂದ ನಮಗೆ BP ಬರೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಇಂಥ ಫುಡ್ಗಳನ್ನ ನಾವು ಆದಷ್ಟು ಅವಾಯ್ಡ್ ಮಾಡೋದು ತುಂಬ ಒಳ್ಳೆಯದು. ನೆಕ್ಸ್ಟು ಶುಗರಿ ಮತ್ತು fatty foods, alcohol, excess caffeine, ಇದರೆಲ್ಲದ್ರಿಂದನೂ ಕೂಡ ನಾವು ಆದಷ್ಟು ದೂರ ಇರೋದು ತುಂಬ ಒಳ್ಳೆಯದು. ಇದರೆಲ್ಲದ ಆಹಾರದಿಂದನೂ ಕೂಡ ನಮಗೆ BP ಬರೋ ಚಾನ್ಸಸ್ಸು ಹೆಚ್ಚಿರುತ್ತೆ.
ಈ ವಿಡಿಯೋ ನಿಮ್ಗೆ ತುಂಬಾ ಉಪಯೋಗ ಆಗುತ್ತೆ ಅಂತ ಭಾವಿಸಿದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ @indranidhruvas YouTube channel ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.